ಇದು ಫ್ರೆಂಚು ಹಾಕೊಳ್ಳಿ. ಆ ವಿರಾಟ್ ಕೊಹ್ಲಿಗೆ ಇನ್ನು 3 ಸೆಂಟೆನ್ಸ್ ಬರುತ್ತೋ ಇಲ್ವೋ ಕನ್ನಡ? ಸುಮ್ಮನೆ 10 ವರ್ಷದಿಂದ ಆಡ್ತಾನೇ ಇದ್ದಾರೆ, ಒಂದ್ಸರಿ ಒಂದು ಕಪ್ ತಗೊಳಕ್ಕಾಗಿಲ್ಲ. ಈ ಸಲ ನಮ್ಮದೇ, ಈ ಸಲ ನಮ್ಮದೇ, ಈ ಸಲ ನಮ್ಮದೇ ಅಂತಾರೆ.
ಪಾಪ ಫ್ಯಾನ್ಸ್ ಅಂತೂ ಬಿಡ್ತಿಲ್ಲ.
ಹಾಂ, ಇದೊಂಥರ ಇದು ನಮ್ಗೆ ಸ್ಟೋರಿ ಹೇಳ್ದಂಗೆ ಶಬರಿಕತೆ ಆಗೋಗಿದೆ. ಅದಕ್ಕೆ ಇದಕ್ಕೆ ಇಷ್ಟೊಂದು ಪ್ಯಾನ್ಗಳದೆಲ್ಲ ಗಲಾಟೆ ಅಂತೆ. ಏ ಬಿಟಾಕ್ರಿ ಸುಮ್ಮನೆ.
ವೇಳೆ RCB management Hindi social media open ಮಾಡ್ತು. ವಿರಾಟ್ ಕೊಹ್ಲಿ ಅವರ ಹಿಂದಿಯ ವಿಡಿಯೋವನ್ನು ರಿಲೀಸ್ ಮಾಡ್ತು. RCB Hindi ಪ್ರೀತಿಗೆ ಕನ್ನಡ ಫ್ಯಾನ್ಸ್ ಹಿಡಿದಿದ್ರು. ಬೆಂಗಳೂರಿನ ಕನ್ನಡ ಸಂಸ್ಕೃತಿ ಮಾಡಿರುವಂತಹ ಸಂಸ್ಕೃತಿಗೆ ಮಾಡಿರುವಂತಹ ಅಪಮಾನ.
ಏ ಅದನ್ನು ಡಿಪೆಂಡ್ ಮಾಡ್ಕೋತಾರಂತೆ, ಇದು ಮಾಡ್ಕೋತಾರಂತೆ. RCB ಅಂತ ಫಾರ್ಮ್ ಆಗಿದ್ಯಾಕಪ್ಪ ಬೆಂಗಳೂರು ಹೆಸರಿಗೆ? ಅದು ಆ ಸಿಟಿಗಳಿಗೆ ತಾನೇ ಕೊಟ್ಟಿದ್ದಿದ್ದು, ಹೋಮ್ ಬೇಸು ಇದು.
ಹೌದು
ಆ ಬೇಸಲ್ಲಿ ಅದಿರ್ಬೇಕಪ್ಪ, ಅದಕ್ಕೆ ಅದು ಇರಬೇಕು. ಇದು ಫ್ರೆಂಚು ಹಾಕೊಳ್ಳಿ. ಆ ವಿರಾಟ್ ಕೊಹ್ಲಿಗೆ ಇನ್ನು 3 ಸೆಂಟೆನ್ಸ್ ಬರುತ್ತೋ ಇಲ್ವೋ ಕನ್ನಡ? ಸುಮ್ಮನೆ 10 ವರ್ಷದಿಂದ ಆಡ್ತಾನೇ ಇದ್ದಾರೆ, ಒಂದ್ಸರಿ ಒಂದು ಕಪ್ ತಗೊಳಕ್ಕಾಗಿಲ್ಲ. ಈ ಸಲ ನಮ್ಮದೇ, ಈ ಸಲ ನಮ್ಮದೇ, ಈ ಸಲ ಅಂತೆ. RCB ಅಂತ ಫಾರ್ಮ್ ಆಗಿದ್ಯಾಕಪ್ಪ ಬೆಂಗಳೂರು ಹೆಸರಿಗೆ? ಅದು ಆ ಸಿಟಿಗಳಿಗೆ ತಾನೇ ಕೊಟ್ಟಿದ್ದಿದ್ದು, ಹೋಮ್ ಬೇಸು ಇದು.
ಹೌದು.
ಆ ಬೇಸಲ್ಲಿ ಅದಿರ್ಬೇಕಪ್ಪ, ಅದಕ್ಕೆ ಅದು ಇರಬೇಕು. ಇದು ಫ್ರೆಂಚು ಹಾಕೊಳ್ಳಿ. ಆ ವಿರಾಟ್ ಕೊಹ್ಲಿಗೆ ಇನ್ನು.